ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಲ್ಲಿಗಳು ಪದೇ ಪದೇ ಮನೆಯಲ್ಲಿ ಬರ್ತಾ ಇದ್ದರೆ ರೋಗಗಳು ಬಂದಂಗೆ, ಅದರಲ್ಲೂ ಹಲ್ಲಿಗಳು ಬರ್ತಾ ಇದ್ದಾವೆ ಅಂದಮೇಲೆ ನಾವಂತೂ ಏನು ಮಾಡೋಕ್ಕಾಗೋದಿಲ್ಲ. ಆದರೆ ಸಾಯಿಸ್ಬಿಟ್ರೆ ಮುಗಿದು ಹೋಯಿತು ಕತೆ. ಈ ಒಂದು ಸಿಂಪಲ್ ಟಿಪ್ನಿಂದ ಎಕ್ಕಿ ಗಿಡ ಇದ್ದರೆ ಸಾಕು, ಹಲ್ಲಿಗಳೇನಿದ್ದಾವೆ ಮನೆಯಿಂದ ಪರಾರಿ ಆಗೋಗ್ಬಿಡ್ತವೆ ನೋಡಿ. ಎಷ್ಟೇ ಹಲ್ಲಿಗಳನ್ನು ನಾವು ಓಡಿಸಿದ್ರು ಕೂಡ ಸಣ್ಣ ಸಣ್ಣ ಹಲ್ಲಿಗಳು ಬರ್ತಾನೆ ಇರ್ತವೆ. ಆದರೆ ಸಾಯಿಸೋಕ್ಕಾಗ್ಲಾರ್ದೇ ಮನೆಯಿಂದ ಓಡಿಸ್ಬೇಕು ಅಂತ ನಾವು ಅಂದ್ಕೊತಿರ್ತೀವಿ. ಅದರಲ್ಲೂ ಈ ಗೋಡೆಗಳ ಮೇಲೆಲ್ಲ ನಿಂತುಬಿಟ್ರೆ ಅಡುಗೆ ಮಾಡೋಕ್ಕೆ ತುಂಬ ಭಯ ಬರುತ್ತೆ, ಎಲ್ಲಿ ಹಲ್ಲಿಗಳ ಅಡುಗೆದಲ್ಲಿ ಬಿದ್ದುಬಿಡುತ್ತೋ. ಪ್ರತಿ ಸಲ ನಾವು ಏನೇ ಮಾಡೋಕ್ಕೋದ್ರೂ ಆ ಮುಚ್ಚಳ ಮುಚ್ಚೋದಾಗಿರ್ಬೋದು ಅಥವಾ ಏನೋ ಒಂದು ಕೆಲಸನ ನಾವು ಮರ್ತಿರ್ತೀವಿ ಅಡುಗೆ ಮನೆಯಲ್ಲಿ. ಆದರೆ ಆ ಅಡುಗೆ ಮನೆಯಲ್ಲಿ ಏನಾದರೂ ಹಲ್ಲಿಗಳು ಅಡ್ಡಾಡ್ಬಿಟ್ರೆ ಮುಗಿದು ಹೋಯಿತು ನೋಡಿ ಸ್ನೇಹಿತರೆ, ನಮಗೆ ಟೆನ್ಷನ್ ಜಾಸ್ತಿ ಆಗುತ್ತೆ. ಹಾಗಿದ್ರೆ ಬನ್ನಿ ಇವತ್ತಿನ ಒಂದು ಸಿಂಪಲ್ ಟಿಪ್, ಎಕ್ಕಿ ಗಿಡ ಇದ್ದರೆ ಸಾಕು ಹಲ್ಲಿಗಳನ್ನು ಮಾಯ ಮಾಡ್ಬೋದು, ಮನೆಯಿಂದ ಸಿಂಪಲಾಗಿ ಓಡಿಸ್ಬೋದು. ಈ ಎಕ್ಕಿ ಗಿಡನ ನಾನಿಲ್ಲಿ ತೊಗೊತಾ ಇದ್ದೀನಿ. ಇದರಲ್ಲಿ ಮುಂಚೆಗೆ ಹೇಳೋ ಹಾಗೆ ಎಕ್ಕಿ ಗಿಡ ಏನಾದರೂ ನೀವು ಯೂಸ್ ಮಾಡ್ತಾಯಿದ್ರೆ ಕೈಯಿಂದ ಯೂಸ್ ಮಾಡೋಕ್ಕೆ ಹೋಗಬೇಡಿ, ನೀವು ಕುಟ್ಟೋದಾಗಲಿ ಹರಿಯೋದಾಗಲಿ ಏನೂ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ ನಿಮ್ಗೇನಾದರೂ ರ್ಯಾಷಸ್ ಆಗೋ ಚಾನ್ಸಸ್ ಹೆಚ್ಚಿರುತ್ತೆ. ಹಾಗೆ ಮಕ್ಕಳಿರೋ ಮನೆಯಲ್ಲಿ ಈ ಎಕ್ಕಿ ಗಿಡನೆಲ್ಲ ಕೈಯಲ್ಲಿ ಕೊಡೋಕ್ಕೆ ಹೋಗಬೇಡಿ. ನೋಡಿ, ಇಲ್ಲಿ ನಾನು ಒಂದು ಕವರ್ನಲ್ಲಿ ಹಾಕ್ಕೊಂಡು ಸಣ್ಣದಾಗಿ ಜಜ್ಕೊತಾ ಇದ್ದೀನಿ. ಇದನ್ನು ಒಂದು ಕ್ರಷ್ ಥರ ಮಾಡ್ಕೋಬೇಕು, ಪುಡಿ ಥರ ಮಾಡ್ಕೋಬೇಕು. ಇದನ್ನು ಸಣ್ಣದಾಗಿ ಜಜ್ಕೊತ ಇರಬೇಕು ನೋಡಿ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಲ್ಲ ಈ ರೀತಿ ಹಲ್ಲಿಗಳನ್ನು ಪದೇ ಪದೇ ಮನೆಗೆ ಬರೋದಕ್ಕೆ ರೀಸನ್ನು ನಾವು ತಿಂದುಬಿಟ್ಟಿರುವಂತಹ ಊಟಗಳೇನಿದ್ದಾವೆ ಆ ಸಿಂಕಿನ ಹತ್ರ ಆಗಿರ್ಬೋದು ಅಥವಾ ಗ್ಯಾಸ್ ಕಟ್ಟೆ ಮೇಲಾಗಿರ್ಬೋದು, ಹಾಗೆ ಇಡ್ತಾ ಇರೋದ್ರಿಂದ ಹಲ್ಲಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಒಂದೊಂದು ಸತಿ ಏನಾಗುತ್ತೆ, ಮನೇನ ನಾವು ಡೀಪಾಗಿ ಕ್ಲೀನ್ ಮಾಡಲಿಲ್ಲ ಅಂತಂದರೆ ಕೂಡ ಆ ರೀತಿ ಆಗುತ್ತೆ. ಹಾಗಾಗಿ ನಿಮ್ಮಲ್ಲಿ ಹೆಚ್ಚು ಸಮಯ ಇದ್ದಾಗ ನೀವು ಮನೇನ ಕ್ಲೀನ್ ಮಾಡ್ಕೊತ ಬನ್ನಿ. ಫಿಫ್ಟೀನ್ ಡೇಸಿಗೊಮ್ಮೆ ಅಡುಗೆ ಮನೆ ಏನಿದೆ ಸಿಂಕ್ ಹತ್ರ ಆಗಿರ್ಬೋದು ಅಥವಾ ವುಡ್ ಪ್ಲೇಸಸ್ ಇದ್ದರೆ ನೀವೆಲ್ಲವನ್ನು ಕೂಡ ನೀಟಾಗಿ ಡಸ್ಟ್ ಎಲ್ಲ ತೆಗಿಬೇಕಾಗುತ್ತೆ. ಇಲ್ಲ ಅಂತಂದರೆ ಹಲ್ಲಿಗಳೇನಿದೆ ಅಲ್ಲಿ ಸೇರ್ಕೊತ ಸೇರ್ಕೊತ ಎಲ್ಲ ಮನೇನ ಹೊಲಸು ಮಾಡುತ್ತೆ. ಹಲ್ಲಿಗಳಿಂದ ಪ್ರಾಬ್ಲಮ್ ಏನಪ್ಪ ಅಂತಂದರೆ ಫುಡ್ ಪಾಯ್ಸನ್ ಆಗುತ್ತೆ. ಮನೆಯಲ್ಲಿ ಸಣ್ಣವರಾಗಿರ್ಬೋದು ಅಥವಾ ಯಾರೇ ತಿಂದರೂ ಕೂಡ ಫುಡ್ ಪಾಯ್ಸನ್ ಆಗುತ್ತೆ. ಸ್ಪೆಷಲಿ ಹಲ್ಲಿಗಳು ಬಿದ್ದಿರೋಂತಹ ಊಟಗಳೇನಿದ್ದಾವೆ ಜಲ್ದಿ ಅಳಸೋಗ್ಬಿಡ್ತವೆ, ಕೆಟ್ಟೋಗ್ಬಿಡುತ್ತೆ. ಹಾಗಾಗಿ ನೀವು ಕ್ರಮೇಣವಾಗಿ ಹಲ್ಲಿಗಳನ್ನು ಕಮ್ಮಿ ಮಾಡ್ಕೊತ ಬರಬೇಕಾಗತ್ತೆ. ಈಗ ನೋಡಿ, ನಾನಿಲ್ಲಿ ಎಕ್ಕಿ ಗಿಡದ ನೀರನ್ನು ತೆಗಿತಾ ಇದ್ದೀನಿ. ಎಕ್ಕಿ ಗಿಡನ ನಾನು ಸಣ್ಣದಾಗಿ ಜಜ್ಜಿ ಏನು ಮಾಡ್ಕೊಂಡಿದ್ನಲ್ವ, ಅದರಲ್ಲಿ ನಾನೀಗ ನೀರನ್ನು ಹಾಕಿಬಿಟ್ಟು ಒಂದು ಹಾಫ್ ಆ್ಯನ್ ಅವರ್ ಬಿಟ್ಟಿದ್ದೆ, ಒಂದು ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಬಿಟ್ಟಿದ್ದೆ. ಅದಾದಮೇಲೆ ನೋಡಿ ಈ ರೀತಿ ನಮಗೆ ನೀರು ಬರುತ್ತೆ. ಈ ಒಂದು ಲಿಕ್ವಿಡ್ ಏನಿದೆಯಲ್ಲ ಇದು ತುಂಬ ಅಂದರೆ ತುಂಬ ಪವರ್ಫುಲ್ಲು.
ಈ ಲಿಕ್ವಿಡಿಂದ ನೀವು ಅಂದ್ಕೊಳಲ್ಲ ಅಷ್ಟು ಸ್ಟ್ರಾಂಗ್ ಆಗಿರುವಂತಹ ಪಾಯ್ಸನ್ ಬರುತ್ತೆ. ಹಾಗಾಗಿ ಎಕ್ಕೆ ಗಿಡದ ಪಾಯ್ಸನ್ ಅಂತಲೇ ಹೇಳ್ಬೋದು. ಇದನ್ನು ನೀವು ಯಾವ ರೀತಿ ಮಾಡೋದಂತ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಇದನ್ನು ನೀವು ಬೇಕಾದರೆ ಸ್ಪ್ರೇದಲ್ಲಿ ಹಾಕ್ಕೋಬೋದು. ಸ್ಪ್ರೇದಲ್ಲಿ ಹಾಕಿಡೋದ್ರಿಂದ ತುಂಬ ಅಂದರೆ ತುಂಬ ದಿನಗಳ ಕಾಲ ಹಾಗೆ ಬರುತ್ತೆ. ಇದನ್ನು ನೀವು ಜಸ್ಟ್ ಗೋಡೆಗಳ ಮೇಲೆ ಅಥವಾ ನಿಮ್ಮ ಇದ್ರ ಮೇಲ್ಗಡೆ ಏನಂತಾರೆ, ನೀವು ಕಟ್ಟೆ ಏನಿರುತ್ತಲ್ವ, ಅಡುಗೆ ಮನೆ ಕಟ್ಟೆ, ಸಿಂಕ್, ಅಲ್ಲಿ ಹಾಕೋದ್ರಿಂದ ಏನಾಗುತ್ತೆ, ಹಲ್ಲಿಗಳು ಬರೋದಿಲ್ಲ. ಇದನ್ನು ನೀವು ರಾತ್ರಿ ಸಮಯದಲ್ಲೇ ಮಾಡಬೇಕಾಗತ್ತೆ. ಯಾಕಂತಂದರೆ ಇದರಲ್ಲಿರುವಂಥ ಪಾಯ್ಸನ್ ಏನಿದೆ ಹೆಚ್ಚು ಇರುತ್ತೆ. ಎಕ್ಕಿ ಗಿಡದಲ್ಲಿರುವಂತಹ ಪಾಯ್ಸನ್ ತುಂಬ ಇರುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಶೋಧಿಸ್ಕೊಂಡ್ಬಿಟ್ಟು ಒಂದು ಬಾಟ್ಲದಲ್ಲಿ ಹಾಕ್ಕೊಳ್ಳಿ ಅಥವಾ ಸ್ಪ್ರೇದಲ್ಲಿ ಹಾಕ್ಕೊಳ್ಳಿ. ಈ ರೀತಿ ಸ್ಪ್ರೇದಲ್ಲಿ ಹಾಕ್ಕೊಂಡ್ಬಿಟ್ಟು ನೀವು ಇಡೋದ್ರಿಂದ ತುಂಬ ದಿನಗಳ ಕಾಲ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡೋದ್ರಿಂದ ಹಲ್ಲಿಗಳೇನಿದ್ದಾವೆ ಎಲ್ಲವೂ ಕೂಡ ಮಾಯವಾಗುತ್ತೆ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. Thank you for watching.